ಸರ್, ಈ ಸಂಸತ್ತಿನ ಬ್ರೀಚ್ ಲೋಪ ಇದೆಯಲ್ಲ ಸರ್, ಇದರಲ್ಲಿ ಪ್ರತಾಪ್ ಸಿಂಹ ಅವ್ರನ್ನ ಟ್ರ್ಯಾಪ್ ಮಾಡಲಾಗ್ತಿದೆ ಅನ್ನೋದು.
ಯಾರು ಟ್ರಾಪ್ ಮಾಡ್ತಾರ್ರಿ? ಯಾರೇನ್ ಪ್ರತಾಪ್ ಸಿಂಹನು ಹುಡುಗ ಅಲ್ಲ, ನಾನು ಹುಡುಗ ಅಲ್ಲ. ನಮ್ ನಮ್ ಜವಾಬ್ದಾರಿ ಅಷ್ಟೇ.
ಸರ್, ಈ ಸಂಸತ್ತಿನ ಬ್ರೀಚ್ ಲೋಪ ಇದೆಯಲ್ಲ ಸರ್, ಇದರಲ್ಲಿ ಪ್ರತಾಪ್ ಸಿಂಹ ಅವ್ರನ್ನ ಟ್ರ್ಯಾಪ್ ಮಾಡಲಾಗ್ತಿದೆ ಅನ್ನೋದು.
ಯಾರು ಟ್ರಾಪ್ ಮಾಡ್ತಾರ್ರಿ? ಯಾರೇನ್ ಪ್ರತಾಪ್ ಸಿಂಹನು ಹುಡುಗ ಅಲ್ಲ, ನಾನು ಹುಡುಗ ಅಲ್ಲ. ನಮ್ ನಮ್ ಜವಾಬ್ದಾರಿ ಅಷ್ಟೇ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.